ಒಂದು ವರ್ಡ್ ಹೇಳ್ತೀನಿ. ನಾನು ಸಿನಿಮಾ ಟೈಟ್ಲ್ಗಳು ನೋಡಿದಿರಾ? ಫಸ್ಟ್ ನೈಟ್ ವಿತ್ ದೆವ್ವ, ನಟಭಯಂಕರ, ಎಂ ಎಲ್ ಎ, ದೇವರಂತ ಮನುಷ್ಯ, ಕರ್ನಾಟಕದ ಅಳಿಯ, ಈ ಟೈಪ್ ಆಫ್ ಸಿನಿಮಾ ಮಾಡ್ತಿದ್ದವನು. ನೋ ಕೊಕೇನ್ ಇದೆಯಲ್ಲ, ಆ ಟೈಟಲ್ it self, ಆ ಯೋಚನೆ ಸಹಿತ ಎಲ್ಲವೂ ನೆಕ್ಸ್ಟ್ ಲೆವೆಲ್ ನಾವು ಥಿಂಕಿಂಗ್ ಇಟ್ಕೊಂಡು ಮಾಡ್ತಾರೆ cinema. Complete horror action comedy. ನೋಡಿ, ನಾನೀಗ ಸಾಯಿ ಪ್ರಕಾಶ್ ಸಿನಿಮಾ ಮಾಡಿದ್ರೆ ಅಳದ್ ಕಲಿಬೇಕು. ತಂಗಿ, ತಮ್ಮ, ಅವ್ವ, ಅಕ್ಕ, ಈ ಸೆಂಟಿಮೆಂಟ್ ಕಲ್ತ್ಕೊ ಬರ್ಬೇಕು, ಆಯ್ತಾ? ನೋಡಿ, ನಿಮ್ ಕೈಲಿ ಆಕ್ಷನ್ ಮಾಡಿಸ್ತಾರೆ ಹೆಂಗೆ ಅಂತ ಕೇಳಿದ್ರಿ ಅಲ್ವಾ? ನೋಡಿ, ಒಂದೇ ಒಂದ್ ಮಾತು ಹೇಳುದು, ನಾನು ಸಾಯಿ ಪ್ರಕಾಶ್ ಅವ್ರ ಜೊತೆ ಸಿನಿಮಾ ಮಾಡಿದ್ರೆ ಅಳದ್ ಕಲಿಬೇಕು, ತಂಗಿ, ತಮ್ಮ, ಅಕ್ಕ, ಅತ್ಗೆ, ಅವ್ವ ಅನ್ಕೊಂಡ್ ಕಲಿಬೇಕು. ಯಾಕಂದ್ರೆ ಸೆಂಟಿಮೆಂಟ್ ಸಿನಿಮಾಗಳು ಮಾಡ್ತಾರೆ. ನಾನು ಕೌರವ ವೆಂಕಟೇಶ್ ಅವ್ರ ಜೊತೆ ಮಾಡಿದಾಗ ಏಯ್ ಹಾಯ್ ಅನ್ನೋದ್ ಕಲಿಬೇಕು, ಹೈ ಕತ್ತರ್ಸ ನಾ ಹೊಡಿಯೋನ್ನ ಅಂತ ಹೇಳ್ತಿರ್ತಾರೆ. ಅಂತವ್ರ ಜೊತೆ ಮಾಡ್ತಾ ಇದ್ದೀನಿ ಅಂತ ಒಂದ್ ಒಳ್ಳೆ ಮಾಸ್ ಕಾಮಿಡಿ ಸಿನಿಮಾ ಸಕ್ಕದ ಬರ್ತಾ ಇದೆ. ಈ ವರ್ಷದ ಇಂಥ ಆಕ್ಷನ್ ನೀವು ಕನ್ನಡದಲ್ಲಿ ನೋಡಕ್ ಸಾಧ್ಯವೇ ಇಲ್ಲ. ಬರೆದು ಇಟ್ಕೊಳ್ಳಿ, ನೀವು ಬರೆಯಲ್ಲ ಬಿಡಿ, ನೆನ್ಪ್ ಮಾಡಿ ಇಟ್ಕೊಳ್ಳಿ, ರೋಲ್ ಮಾಡಿ ಇಟ್ಕೊಳ್ಳಿ.
Two thousand twenty five best cinema.
Best cinema, best cinema, best action mass cinema.
First time Fighting ಅಲ್ಲಿ ಅಣ್ಣ ಕೈ ಕಾಲೆಲ್ಲ ಏಟ್ ಮಾಡ್ಕೊಂಡಿರೋದು ನಮ್ಮಣ್ಣ.
Fix. ಕೈಲಿ ಅಣ್ಣ ಒಂದ್ ಇಂಚಲ್ಲಿ ಮೂರ್ ಗಾಯ, ರಿಯಲ್ ಸ್ಟಂಟ್ಸ್ ಒಂದೇ ಇಂಚಲ್ಲಿ ಮೂರ್ ಗಾಯ ಅಲ್ಲ, ಒಂದೇ ಇಂಚಲ್ಲಿ ನೋಡಿ, ಒಂದ್ ಇಂಚಲ್ಲಿ ಮೂರ್ ಗಾಯ ಆಗಿದೆ ಅಂದ್ರೆ ಇಲ್ಲಿ ಎಷ್ಟಾಗಿದೆ ನೋಡಿ, ಒಂದ್ ಇಂಚಲ್ಲಿ ಮೂರ್ ಗಾಯ ಸಣ್ಣದಾಗೆ.
ರಿಯಲ್ ಸ್ಟಂಟ್ ಯಾವುದೇ ರೀತಿ ಆಗ್ಲಿ ಯಾವ್ದು ಡೂಪ್ ಇಲ್ಲ, ಯಾಕಂದ್ರೆ ನಾವು ಅಸಿಸ್ಟೆಂಟ್ ಫೈಟ್ ಎಲ್ಲ ಅಣ್ಣನ ಜೊತೆ ಮಾಡಿರೋದು ಇದೆಲ್ಲ. ಹಾ.
ಸಿ, ನಾವು ಯಾವುದೇ ಇತಿಮಿತಿ ಇಲ್ಲದೆ ಸಿನಿಮಾ ಮಾಡ್ತಾ ಇದೀವಿ. ತುಂಬಾ ದೊಡ್ಡ ಬಜೆಟ್ಲಿ ದೊಡ್ಡ ಮಾಸ್. ಒಂದೇ ಒಂದ್ ಮನವಿ, ಬನ್ನಿಲಿ ಅಣ್ಣ, ಪಾಪ ಇಲ್ಲಿ ದಯವಿಟ್ಟು ನೋಡಿ, ಇವರೆಲ್ಲ ನನ್ನ ಟೀಮು. ಅಣ್ಣನ ಒಂಚೂರು ನೋಡಿ, ಅಲ್ಲಿ ಒಂಚೂರು ಜೂಮ್ ಮಾಡಿ ನೋಡ್ರಿ, ಹಿಂಗಿರ್ತಾರೆ. ಇಲ್ಲ ಹಿಂಗ್ ನೋಡಿ, ಇವ್ನ ಹಂಗಿರ್ತಾರೆ. ಇಲ್ಲ ಅಣ್ಣ ನೋಡಿ ಹಿಂಗೆ ಇರ್ತಾರೆ, ಬಂದವ್ರೆಲ್ಲ ಹಿಂಗೆ ಇರ್ತಾರೆ. ಅಣ್ಣ ಪಾಪ ಇಲ್ಲಿ ಬಾರಣ, ಇಲ್ಲಿ ನೀನು ಬಾರಣ ಬಾರಣ ಅಣ್ಣ ಹಿಂಗಿರ್ತಾರೆ. ಇಲ್ಲ ಅಂದ್ರೆ ನಮ್ ಟೆಕ್ನಿಷಿಯನ್ ಕೂಡ ಹಿಂಗಿರ್ತಾರೆ. ನಮ್ ಸಿನಿಮಾದಲ್ಲಿ ನೋಡೋ ಮುಖ ಅಂದ್ರೆ ನಂದು ಕಣ್ರಪ್ಪ. ದಯವಿಟ್ಟು ಈ ಮುಖ ಸ್ವಲ್ಪ ಜೂಮ್ ಹಾಕಿ ಚೆನ್ನಾಗಿ ತೋರಿಸಿ. ಬತ್ತಿದಂಗೆ ಎಲ್ಲ ಹೊಡೆಯೋಂಗೆ ಬರ್ತಾರೆ. ಹಾ ಬತ್ತಂದ್ರು ಹೇಳಿ, ಏನು ಏನ್ರು ಏನ್ ಹೇಳಿ ಸರ್, ಓ ಏನ್ ಹೇಳಪ್ಪ ಆಯ್ತು ಅಂತ, ಏನ್ ಹೇಳಿ ಸರ್ ನನ್ ಕಡೆ ಬರ್ತಾರೆ. ಸೊ ಹಿಂಗೆ ಇರ್ತಾರೆ. ಇವರೆಲ್ಲರ ಜೊತೆ ಸಿನಿಮಾ ಮಾಡ್ತಾ ಇದೀವಿ, ಒಂದ್ ಒಳ್ಳೆ ಸಿನಿಮಾ. ಈ ಸಿನಿಮಾದಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣದೆ ನಾನು, ಸೊ ಅದನ್ನ ಚೆನ್ನಾಗಿ ತೋರಿಸಿ. ಆರ್ನಾ ಅಂತ ಅದ್ಭುತವಾದ ಹುಡುಗಿ ಹೀರೋಯಿನ್ ಆಗಿ ಮಾಡ್ತಾರೆ. ರಚಿತಾ ಅವರು ಒಂದು ಒಳ್ಳೆ ಪ್ರಮುಖವಾದ ಪಾತ್ರ. ಕೋಟೆ ಪ್ರಭಾಕರಿ ಸಿನಿಮಾದ ಹೈಲೈಟ್. ಇವರೆಲ್ಲ ಸಿನಿಮಾಗೆ ಅದ್ಭುತವಾಗಿ ಮಾಡಿದ್ದಾರೆ.
ಇದು ಹೇರ್ ಸ್ಟೈಲ್ ಅಣ್ಣ,
ಸರ್, ಇಬ್ರು ಹೀರೋಯಿನ್ಸ್ ಯಾಕೆ ಸರ್ ಅಂತ?
ಹೇರ್ ಸ್ಟೈಲಾ ಸರ್?
ಡಿಸೈನ್ ಅಣ್ಣ, ಸ್ಪೆಷಲ್ ಆಗಿ ಮಾಡ್ತೀವಿ.
ಹೇಳಿದ್ನಲ್ಲ, ಈ ಸಿನಿಮಾದ ಹೇರ್ ಸ್ಟೈಲ್ ಈ ಸಿನಿಮಾ ಮುಗಿದಲ್ಲಿ ಕನಿಷ್ಠ ಒಂದ ಒಂದ್ ಎಪ್ಪತ್ತೈದು ಸಾವಿರದಿಂದ ಒಂದ್ ಲಕ್ಷ ರೂಪಾಯಿ ಖರ್ಚು ಬೀಳುತ್ತೆ. ಯಾಕೆಂದ್ರೆ ಈಗ ಇವತ್ತು ನಾಳೆ ಶೂಟ್ ಆಯ್ತಲ್ವಾ, ನಾಳಿದ್ ಒಂದಿನ ಶೂಟ್ಗೆ ನೋ ಮಾಡಕ್ ಬಿಡಲ್ಲ, ಕಟಿಂಗ್ ಮಾಡಿಸ್ಕೊಂಡೇ ಬರ್ಬೇಕು. ಸೇಮ್ ಇದೇ ತರ ಡಿಸೈನ್,
ಮೂರು ಡೇಟ್ ಕ್ಯಾನ್ಸಲ್ ಆಗಿದೆ ಈ ಕಟಿಂಗ್ಗೋಸ್ಕರ.
ಬರೀ ಕಟಿಂಗ್ ಬರ ಪ್ರತಿ ದಿನ ಕಂಟಿನ್ಯೂಟಿ ಕಂಟಿನ್ಯೂಟಿ ಅನ್ಕೊಂಡು.
ಡಿಸೈನ್
ಫುಲ್ ಸಿನಿಮಾ ಹೇಗೆ ಇರ್ತೀರಾ ಸರ್?
ಹೌದು ಅಲ್ಲ, ಸುಮ್ಮನೆ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಮನುಷ್ಯ ಐವತ್ತರಿಂದ ಅರವತ್ತು ಸಲ ಕಟಿಂಗ್ ಮಾಡ್ತಾರೆ, ಹೆಂಗಿರುತ್ತೆ ಯೋಚನೆ ಮಾಡಿ.
ಫುಲ್ ಸಿನಿಮಾ ಲಾಸ್ಟ್ ಗಂಟೆ.
ಸರ್, ಇಬ್ರು ನಾಯಕರು ಯಾಕೆ?
ಹಾ ಹಾ ಆರ್ನಾ ಅವರು, ರಚಿತಾ ಅವರು. ಆರ್ನಾ ಮೈನ್ ಲೀಡ್ ಆಗಿ ಮಾಡ್ತಾ ಇದ್ದಾರೆ, ರಚಿತಾ ಅವರು ಕೂಡ ಲೀಡ್ ಆಗಿ ಮಾಡ್ತಾ ಇದ್ದಾರೆ. ಆ ತುಂಬಾ ದೊಡ್ಡ ಕಲಾವಿದ್ರ ತಂಡ. ನೀವೇನಾದ್ರು ಕೇಳೋದಿದ್ರೆ ಕೇಳಿ. ಸಾಂಗ್ಸ್ ಒಂದು ರೊಮ್ಯಾಂಟಿಕ್ ಸಾಂಗ್ ಫಾರಿನ್ ಅಲ್ಲಿ ಶೂಟ್ ಮಾಡ್ತಾ ಇದೀವಿ. ನನ್ನ ಸಿನಿಮಾ ಫಾರಿನ್ ಶೂಟು, ಇದು ಮೂರನೇ ಸಿನಿಮಾ ಇದು. ಸೊ ಕರ್ನಾಟಕದಲ್ಲಿ ಕೂಡ ಫಾರಿನ್ ಶೂಟ್ ಆಗಿದೆ. ಸೊ ಅದ್ಭುತವಾಗಿ ಆಗಿದೆ. ಇವೆಲ್ಲ ಅತಿ ಶೀಘ್ರದಲ್ಲಿ ಎಲ್ಲ ಅಪ್ಡೇಟ್ ಕೊಡ್ತೀವಿ.
ಸರ್, ಸಿನಿಮಾ ಯಾವಾಗ ತೆರೆಗೆ ಬರುತ್ತೆ?
I think first first night with Devva on June third week, ಕರ್ನಾಟಕದಲ್ಲಿ on August, this on September ಆದ್ರಲ್ಲಿ ಆಯುಧ ಪೂಜೆಗೆ ಮರಿ ಹೊಡೆದ್ಬಿಟ್ಟು ತಿನ್ಕೊಂಡು ಮಟನ್ ತಿನ್ಕೊಂಡು ಬಂದ್ಬಿಡಿ.
Sir, back to back ನಿಮ್ಮ ಸಿನಿಮಾ ಇರೋದ್ರಿಂದ ನಿಮ್ಗೆ ಏನು ಪ್ರೆಷರ್ ಅನ್ಸಲ್ವಾ ಅಂತ?
ಸರ್ ತುಂಬಾ ಖುಷಿ ಇದೆ ಸರ್. ನೀವೆಲ್ಲ ಮೇಡಮ್ ಬರಕ ಹೋಗ್ತಿದ್ದಂಗೆ ಕ್ಯಾಮ್ರಾ ಹಿಡಿದಿದ್ದಕ್ಕೆ ನಂಗೊಂದು ಅವಕಾಶ ಸಿಕ್ಕಿದೆ ಮೇಡಮ್. ನೀವೆಲ್ಲ ಗೌರವಿಸಿದ್ದಕ್ಕೆ ನಮ್ಗೊಂದು ಗೌರವ ಸಿಕ್ಕಿದೆ, ಸಿನಿಮಾ ಸಿಕ್ಕಿದೆ, ಅನ್ನ ತಿಂತಾ ಇದೀವಿ, ತೃಪ್ತಿ ಇದೆ. ಯಾಕೆ ಮಾಡ್ತಾವನೆ ಅಂತ ಬೈಕಬೇಡಿ ಮೇಡಮ್. ಸೊ ಇದಿಷ್ಟು ಸತ್ಯ, ನಾನು ಹೇಳಿದ್ ಯಾವುದೂ ಸುಳ್ಳಿಲ್ಲ. ಸಿನಿಮಾ ಅದ್ಭುತವಾಗಿದೆ, ನಿಮ್ಮೆಲ್ಲರ ಸಹಕಾರ ಇರಲಿ.
ನೋ ಕೊಕೇನ್ ಎಲ್ಲರಿಗೂ ಗೊತ್ತಿರುತ್ತೆ, ಮೀನಿಂಗ್ ಏನು ಹೇಳ್ಬೇಕಾಗಿಲ್ಲ. ಸೊ ನೋ ಕೊಕೇನ್ ಅಂದರೆ ಆಡಿಯನ್ಸ್ಗೆಲ್ಲ ಗೊತ್ತಿರುತ್ತೆ ಕೊಕೇನ್ಸ್ ಅಂದರೆ ಏನು.
ಅನ್ಸುತ್ತೆ ಆಡಿಯನ್ಸ್
ಸೊ ಅದು ಒಳ್ಳೇದ ಕೆಟ್ಟದ ಅನ್ನೋದನ್ನು ಸಿನಿಮಾದಲ್ಲಿ ಬಳಸೋದು ಹೇಗಿರುತ್ತೆ, ಬಳಸಿದ್ರೆ ಕೆಟ್ಟದಾಗುತ್ತಾ, ಬಳಸಿದ್ರೆ ಒಳ್ಳೇದಾಗುತ್ತಾ ಅಂತ ಒಂದು ಕಂಟೆಂಟು. ಸೊ ಕಂಟೆಂಟ್ಗೆ ಒಂದು ಸಿನಿಮಾ ಬರ್ತಿದೆ. It's not action cinema, so comedy ಇಲ್ಲ. ಬಟ್ ಪ್ರಥಮ್ನ ಹಾಕೊಂಡು ಮಾಡೋರೆಲ್ಲ ಕಾಮಿಡಿಯಾಗೆ ಮಾಡಿದ್ದಾರೆ. ಬಟ್ ನಾನು ಪ್ರಥಮ್ನ ಹಾಕೊಂಡು ಆ್ಯಕ್ಷನ್ ಮಾಡ್ತಾಯಿದ್ದೀನಿ. ಸೊ ನಾವು ಆ್ಯಕ್ಷನ್ ಆದರೆ ಅವ್ರ ಆ್ಯಕ್ಷನ್ ನಾವು ಕಾಮಿಡಿ. ಯಾಕೆಂದರೆ ನಾವು ಆ್ಯಕ್ಷನ್ ಮಾಸ್ಟರ್ ಆಗಿದ್ದಕ್ಕೆ ನಾವು ಆ್ಯಕ್ಷನ್ ಮಾಸ್ಟ್ರು, ಅವ್ರು ಕಾಮಿಡಿಯಾಗಿ ಮಾಡಿದ್ರಿಂದ ಕಾಮಿಡಿ. ಸೊ ಇದರಲ್ಲಿ ಅವ್ರನ್ನ ಆ್ಯಕ್ಷನ್ ಆಗಿ ಒಂದು ಸ್ವಲ್ಪ ಅಂದರೆ ಎಲ್ಲ ಸಿನಿಮಾಗಳೆಲ್ಲ ಅವ್ರು ಕಾಮಿಡಿ ಮಾಡ್ಕೊಂಬಂದ್ರೆ, ಈಗ ಫಸ್ಟ್ನೇ ದೇವದಲ್ಲೂ ಕಾಮಿಡಿ ಆರ್ ಆರ್ ಮಾಡಿದ್ದಾರೆ. ಬಟ್ ಇದು ಪೂರ್ತಿ ಆ್ಯಕ್ಷನ್ ಸಿನಿಮಾ. ಇದರಲ್ಲಿ ಐದು ಫೈಟ್ ಇದೆ. ಐದು ಫೈಟಲ್ಲಿ ಇದು ಮೂರು ಫೈಟ್ ಶೂಟ್ ಮಾಡಿದ್ದೀನಿ. ಸೊ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿದ್ದೀನಿ. ಇವತ್ತು hero introduction, so scene and fight. So ಇನ್ನು ಈಗ ಬಂದಿರಲ್ಲ ನೋಡಿದ್ರೆ ಸೀನ್ ಕಂಪೋಸ್ ಮಾಡ್ತಿದ್ದೆ ನಾನು. ಸೊ ಇದೇ ಥರ ಇರಬೇಕು, ಹಿಂಗೆ ಮಾಡಬೇಕು ಅಂತ ನಾನು ಪ್ರಥಮ್ ಅವ್ರಿಗೆ ಮೊದಲೇ ನಾನು ಹೇಳಿ ಇದೆಲ್ಲ ಪ್ರಿಪ್ರೇಷನ್ ಮಾಡಿ ಒಂದು ವಾರದಿಂದ. ಸೊ ಈಗ ಒಂದು ತ್ರೀ ಡೇಸ್ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದೆ ನಾನು. ಮಿಮಿಕ್ರಿ ಗೋಪಿ ಜೊತೆ ಅವ್ರದ್ದು ಒಂದು ಕಾಂಬಿನೇಷನ್ ಇತ್ತು, ಅದು ಮುಗಿಸಿದ್ದೀನಿ. ಮೊನ್ನೆ ಹೀರೋಯಿನ್ ರಚಿತಾ ಅಂತ second, so heroine first heroine ಬಂದು ಆರ್ನಾ ಅಂತ. ಸೊ ಅವ್ರದ್ದು ಎಲ್ಲ ಮುಗಿಸಿದ್ದೀನಿ. ಈಗ ಸೆಕೆಂಡ್ ಹೀರೋಯಿನ್ ಜೊತೆ ಎಲ್ಲ ಟೋಟಲ್ ಮುಗ್ದಿದೆ. ಇನ್ನು ಒಂದು ವೀಕ್ ಸಿನಿಮಾ ಆದರೆ ಸಿನಿಮಾ ಮುಗಿಯುತ್ತೆ. ಈಗ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಗಳು ನಡೀತಿದೆ, ಡಬ್ಬಿಂಗ್ ಮುಗಿದಿದೆ, ಸಿ ಜಿ ವರ್ಕ್ ನಡೀತಾ ಇದೆ. ಸೊ ಈ ವೀಕ್ ಒಂದು ವೀಕ್ ಮುಗಿದ್ರೆ ಸೊ ಸಿನಿಮಾ ಮುಗಿಯುತ್ತೆ. ಸೊ ಕ್ಲೈಮ್ಯಾಕ್ಸ್ ಬಂದು ಮಂಗಳೂರಲ್ಲಿ ಹಾರ್ಬರಲ್ಲಿ ಮಾಡ್ತಾ ಇದ್ದೀನಿ. ಅದೊಂದು ಫೈವ್ ಡೇಸ್ ವರ್ಕ್ ಹಾಕೊಂಡಿದ್ದೀವಿ. ಸೊ ಈ ಟೋಟಲ್ ಆಗಿ ಇಷ್ಟು ಮುಗಿದ ಮೇಲೆ ಸಾಂಗ್ ಮಾತ್ರ ಬ್ಯಾಲೆನ್ಸ್ ಇರುತ್ತೆ. ಒಬ್ಬ ಸಾಂಗ್ನ ಆಲಿ ಬಾಲಿವುಡ್ಡಿಂದ ಒಬ್ಬ ಡ್ಯಾನ್ಸರ್ಸ್ನ ಕರೆಸ್ತಾ ಇದ್ದೀವಿ. ಅದು ಹೇಳಿ ರಿಲೀಸ್ ರಿಲೀವ್ ಮಾಡಲ್ಲ, ಅವ್ರು ಬಂದಮೇಲೆ ಅದಕ್ಕೆ ಗೊತ್ತಾಗುತ್ತೆ ಏನು ಯಾರು ಅಂತ. ಸೊ ಅದನ್ನೊಂದು ಇಟ್ಕೊಂಡಿದ್ದೀವಿ. ಯೋಗರಾಜ್ ಭಟ್ರು ಸಾಂಗ್ ಬರೀತಿದ್ದಾರೆ, ಒಂದು ನಮ್ಮ ಸುನೀಲ್ ಅವ್ರು ಬರೀತಿದ್ದಾರೆ. ಇದು ಮೂ ಎರಡು ಸಾಂಗ್ ನಾವು ಕಂಪೋಸ್ ಮಾಡ್ಕೊಂಡಿದ್ದೀವಿ. ಸೊ ಈಗ ಸಾಂಗ್ನ ನೆಕ್ಸ್ಟ್ ವೀಕ್ ಸಾಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾಂಗ್ ಮುಗಿದ್ರೆ ಸಿನಿಮಾ ಮುಗಿದೋದಂಗೆ, ಸಿನಿಮಾ ಮುಗಿದ್ರೆ ಸಿನಿಮಾ ತೆರೆ ಮೇಲೆ ಬರುತ್ತೆ. ದಯವಿಟ್ಟು ನೋಡಿ, ನಮ್ಮನ್ನು ಹರಸಿ, ನಮ್ಮನ್ನು ಬೆಳೆಸಿ. ಕೇಳ್ಕೊಳೋದೊಂದೇ, ಚಿತ್ರ ರಸಿಕರ ಅಭಿಮಾನಿಗಳಿಗೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಹೇಳೋದು ನಾನು ಹೇಳ್ತೀನಿ. ಯಾಕಂದರೆ ಜನ ಎಲ್ಲ ಕಂಪ್ಲೇಂಟ್ ಏನು, ಯಾರು ಹೆಸರು ಮಾಡಿದ್ರೆ ಸರ್ ಥಿಯೇಟ್ರ್ ಜನ ಬರ್ತಾ ಇಲ್ಲ, ಥಿಯೇಟ್ರ್ ಜನ ದಯವಿಟ್ಟು ಜನ ನಾವು ಕಷ್ಟಪಟ್ಟು ತುಂಬ ಇಷ್ಟಪಟ್ಟು ಮಾಡೋ ಸಿನಿಮಾಗಳು ನಮಗಿಷ್ಟ ಇರೋದು ಜನಕ್ಕೆ ಇಷ್ಟ ಆಗಬೇಕು, ಆ ಥರ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ನಾನು ಡೈರೆಕ್ಷನ್ ಮಾಡಿರೋದ್ರಿಂದ ತುಂಬ ರಿಸ್ಕ್ ತೊಗೊಂಡು ಮಾಡ್ತಾಯಿದ್ದೀನಿ. ಆ್ಯಕ್ಷನ್ಸ್ ಆಗ್ಬೋದು, ಸೀನ್ಗಳಾಗ್ಬೋದು. ನಾವು ಒಂದು ತರ್ಟಿ ಫೈವ್ ಡೇಸ್ ಶೂಟ್, ಈಗ ಆಲ್ರೆಡಿ ಟ್ವೆಂಟಿ ಡೇಸ್ ಶೂಟ್ ಆಗಿದೆ. ಇನ್ನು ಫಿಫ್ಟೀನ್ ಡೇಸ್ ಶೂಟಿಂಗ್ ಮುಗಿದ್ರೆ ಶೂಟಿಂಗ್ ಮುಗಿತೆ. ಬನ್ನಿ ಹಾರೈಸಿ.
ಸರ್, ಈಗ ಪ್ರಥಮ್ ಸರ್ ಯಾಕೆ ಅಂತ ಯಾಕಂದ್ರೆ ಅವ್ರ ಪರ್ಸನಾಲಿಟಿ ನೋಡಿದ್ರೆ ಆ, ಬೇರೆ ತರ ಇದೆ. ಸೊ ಅವ್ರು ಈ ಆಕ್ಷನ್ಗೆ ಸೆಟ್ ಆಗ್ತಾರ ಅಂತ ಹೆಂಗ್ ಮಾಡಿದ್ರಿ ತಯಾರಿ?
ಹಾ, ಇದು ಒಳ್ಳೇದು, ಒಳ್ಳೆ ಕ್ವಶನ್ ಕೇಳಿದ್ರಿ. ಅವರು ಆಗಲ್ಲ, ಅವ್ರು ಆಗೋ ಥರ ಮಾಡಿದ್ದೀನಿ. ಯಾಕೆ ಅಂದರೆ Not not comedy, action.
ಆಕ್ಷನ್ ಆಕ್ಷನ್ ಆಗೇ ಇರುತ್ತೆ ಇಲ್ಲ ಕಾಮಿಡಿಯಲ್ಲಿ action?
ಅದು ತುಂಬ ಸೀರಿಯಸ್ ಆ್ಯಕ್ಷನ್ ಯಾಕಂದ್ರೆ ಮಾಡಿದ್ದಾರೆ. ಗನ್ ಶೂಟ್ಸ್ಗಳೆಲ್ಲ ಮಾಡಿದ್ದೀವಿ. ಸೊ ಶೂಟೆಡ್ಡು ಅದು ಚೇಸಿಂಗ್ ಮಾಡಿದ್ದಾರೆ, ಜಿಪ್ ಚೇಸಿಂಗ್ ಮಾಡಿಸಿದ್ದೀನಿ, ಅವರೇ ಗಾಡಿ ಓಡಿಸಿದ್ದಾರೆ. ಬಟ್ ಅಂದರೆ ತುಂಬ ಡಿಫಿಕಲ್ಟಾಗಿ ಮಾಡಿದ್ದೀವಿ. ಬಟ್ ಅಂದರೆ ಅವ್ರು ಏನಕ್ಕೆ ಅಂದರೆ ಅವ್ರು ಎಲ್ಲ ಹೇಳ್ದಂಗೆ ಅವ್ರು ಯಾವ ಥರ ಇದು ಮಾಡ್ತಾರೆ, ಬಟ್ ಇದ್ರಲ್ಲಿ ತುಂಬ ರಿಸ್ಕ್ ತೊಗೊಂಡು ಮಾಡಿದ್ದಾರೆ. ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೆ ಗೊತ್ತಾಯ್ತು ಇವ್ರು ಹೆಂಗೆ ಮಾಡಿದ್ದಾರೆ ಅನ್ನೋದನ್ನು.
ಸರ್, ಅವ್ರ ಡೆಡಿಕೇಶನ್ ಹೆಂಗಿತ್ತು ಸರ್? ಯಾಕಂದ್ರೆ ಯಾವಾಗಲೂ ಜಾಲಿಯಾಗಿರ್ತಾರೆ ಪರ್ಸನ್.
ಇಲ್ಲ, ಸೆಟ್ಟಲ್ಲೂ ಜಾಲಿಯಾಗಿರ್ತಾರೆ, ಸೀನ್ಗೆ ಬಂದಾಗ ಸೀರಿಯಸ್ ಆಗ್ಬಿಡ್ತಾರೆ. ಯಾಕೆಂದರೆ ಆ್ಯಕ್ಷನ್ ಮಾಡುವಾಗ ಅವ್ರಿಗೆ ಏನಾಗ್ಬಿಡುತ್ತೆ ಏನು ಅಂತ ಒಂದಿದ್ದು. ಬಟ್ ಆದರೂ ಯಾವುದು ಅವ್ರು ಹಿಂದಕ್ಕೆ ಅಂಜದೆ ಮಾಡ್ತೀನಿ ಅಂತೆಲ್ಲ ಮಾಡ್ತಿದ್ದಾರೆ. ನಮ್ಮ ಜೊತೆಲಿ ಶೋಭರಾಜ್ ಇದ್ದಾರೆ, ಮುನಿ ಇದ್ದಾರೆ, ಲೀಲಾಮೋಹನ್ ಇದ್ದಾರೆ, ಗೋ ಮಿಮಿಕ್ರಿ ಗೋಪಿ ಇದ್ದಾರೆ. ತುಂಬ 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 ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಸೊ ಅವ್ರ ಜೊತೆಲ್ಲ ನನ್ನ ಜೊತೆ ನನ್ನ ಜೊತೆ ಕೆಲಸ ಮಾಡಿದವರೆಲ್ಲ, ಸೊ ನನಗೆ ಇವತ್ತೆಲ್ಲ ನಿಂತು ನನ್ನ ಜೊತೆಲ್ಲ ಕೆಲಸ ಮಾಡಿದಾರೆ, ನಂಗೆಲ್ಲರೂ ಸೇರಿ ಸಪೋರ್ಟ್ ಮಾಡ್ತಿದ್ದಾರೆ.
ಆ, ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತ ಹೇಳಿ.
ಇದು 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 ಹಂಗೆ ಹಾಂ ಇದು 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 ಹಂಗೆ ಹಂಗಿಟ್ಟು ಹಂಗಿಟ್ಟು ಅಷ್ಟೇ ಎಲ್ಲ ಲೋಗ ಕಾಣುತ್ತೆ.
ಕಾಣಲ್ವಾ? ಓಕೆನಾ? ಓಕೆನಾ? ಓಕೆ, ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಲೀಲಾ ಮೋಹನ್ ಅಂತ ಹೇಳಿ. ಆ, ಈ ಮೂವಿ ಕೊಕೇನ್, ನೀವು ಆಲ್ರೆಡಿ ಮಾಸ್ಟರ್ ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ. ಕೊಕೇನ್ ಅನ್ನೋ ಮೂವಿ ಟೈಟಲ್ಲೇ ತುಂಬ ವಿಭಿನ್ನವಾಗಿದೆ. ನಮ್ಮ ಕನ್ನಡ ಹಿಸ್ಟ್ರಿಯಲ್ಲಿ, ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ ಯಾರು ಈ ಥರ ಟೈಟಲ್ಲು ಇಟ್ಟಿರೋದು ನಾನಂತೂ ನೋಡಿಲ್ಲ. ಸೊ ತುಂಬ ಡಿಫ್ರೆಂಟಾಗಿ ಯೋಚನೆ ಮಾಡಿಬಿಟ್ಟು ಟೈಟಲ್ ಇಟ್ಟಿದ್ದಾರೆ. ಅದಲ್ಲದೆ ಮೂವಿಯಲ್ಲಿ ತುಂಬ ಮೆಸೇಜ್ ಕೂಡ ಇದೆ. ಬರೀ ಟೈಟಲ್ ಕೊಕೇನ್ ಅಂತ ಇಟ್ಬಿಟ್ಟು ಡ್ರಗ್ಸ್ ಬಗ್ಗೆ ತೋರಿಸ್ತೀವಿ ಅಂತಲ್ಲ, ನಮ್ಮ ಪ್ರೆಸೆಂಟ್ ಇವಾಗ ಇರೋ ಸಿಚುವೇಶನ್ಸ್ ಅಲ್ಲಿ, ಸೊ ಈಗಿರೋ ಕಾಲೇಜ್ ಹುಡುಗರಾಗ್ಲಿ, ಇಲ್ಲ ಪ್ರತಿಯೊಂದು ಹೇಗೆ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾರೆ, ಅವ್ರನ್ನ ಅದರಿಂದ ಹೊರಗಡೆ ಹೇಗೆ ತಗೊಂಡ್ಬರ್ಬೇಕು ಅನ್ನೋ ಒಂದು different concept with comedy with heroism ತುಂಬಾ ಚೆನ್ನಾಗಿ ತೋರಿಸ್ತಿದ್ದಾರೆ ಮಾಸ್ಟರು. ಆಮೇಲೆ ನನ್ನ ಕ್ಯಾರೆಕ್ಟರ್ಗೆ ಬಂದ್ರೆ ನಾನು ಹೀರೋ ಫ್ರೆಂಡ್ ಆಗಿ ಮಾಡ್ತಾ ಇದ್ದೀನಿ. ಅದರಲ್ಲಿ ಅದು ತುಂಬಾ ಡಿಫ್ರೆಂಟ್ ಆಗಿದೆ. ಆ, ನೀವು ಥಿಯೇಟರ್ ಅಲ್ಲೇನೆ ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತೆ ಇನ್ನೊಂದು ಏನಂತಂದ್ರೆ, ನನಗೆ ಮಾಸ್ಟರ್ ತುಂಬಾ ವರ್ಷದಿಂದ ಪರಿಚಯ ಇದ್ರು. ನನಗೆ ನಾವು ಒಂದು ನಾಲ್ಕೈದು ವರ್ಷ ಹಿಂದೆ ಕೌರ್ಯ ಅಂತ ಒಂದು ಮೂವಿ ಮಾಡಿದೀವಿ. ಬಟ್ ಆದ್ರೆ ಅದು ಕೆಲವು ರೀಸನ್ಸ್ ಇಂದ ಅದು ರಿಲೀಸ್ ಮಾಡೋಕ್ಕಾಗಿಲ್ಲ. ಆಮೇಲೆ ಪ್ರಥಮ್ ಕೂಡ ನನಗೆ ತುಂಬಾ ಪರಿಚಯ ಇದ್ದಾರೆ. ಇವರು ತುಂಬಾ ಪರಿಚಯ ಇರೋದ್ರಿಂದ ನನ್ನನ್ನ ಆ, ಇದನ್ನ ಮಾಡಿ ಅಂತ ನನಗೆ ಒಂದು ಆಪರ್ಚುನಿಟಿ ಬಂದಿತ್ತು. ಸೊ ಹಾಗಾಗಿ ಆಪರ್ಚುನಿಟಿ ನಾನು ಮಿಸ್ ಮಾಡ್ಕೊಳಕ್ ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಇದನ್ನ ತಗೊಂಡು ಆ, ಮಾಡ್ತಾ ಇದ್ದೀನಿ. ಇವತ್ತು ಫೈಟಿಂಗ್ ಎಲ್ಲ ನಡೀತಿದೆ. ಬಟ್ ಮೇಜರ್ ಫೈಟ್ ಅಲ್ಲಿ ನಾನು ಇಲ್ಲ ಅಂತ ಅನ್ಸುತ್ತೆ, ಯಾಕಂದ್ರೆ ನಂತರ ಡಿಫ್ರೆಂಟ್ ರೋಲ್. ಸೊ ಹಾಗಾಗಿ ಆ, ದಯವಿಟ್ಟು ಸಿನಿಮಾ ನೋಡಿ. Thank you very much.